ಅವರ ಎರಡು ಕೈಗಳನ್ನು ಕೂಡ ಪಾಪ ಅವರು ಕಳ್ಕೊಂಡಿದ್ದಾರೆ.
ಸ್ಕೂಲಿಂದ ಬರಬೇಕಾದ್ರೆ ಕರೆಂಟ್ ಶಾಕ್ ಹೊಡೆದು.
ಬಾಳೆಂದರೆ ಪ್ರಳಯಾನುಭಾವ.
ಇದು ನನಗೆ ತುಂಬಾ ಖುಷಿ. ನೀವು ನೋಡಿ, ನಾಳೆ ಒಂದು ದೊಡ್ಡ ವೇದಿಕೆಯಲ್ಲಿ ಇರ್ತೀರಿ, ಆದ್ರೆ ಫಸ್ಟ್ ನಿಮ್ಮನ್ನು ಇಂಟರ್ವ್ಯೂ ಮಾಡಿರೋದು ನಾನೇ ವಿಜಯ್ ವಿಖ್ಯಾತ್ ಅಂತ ಹೇಳೋ ಒಂದು ಖುಷಿ.
ಫಸ್ಟ್ ಇಂಟ್ರ್ವ್ಯೂ
ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಜಲ್ಲೆಂದಿದೆ. ಏನೇ ಬಂದರೂ ಅದೇನೇ ಆದರೂ ಎಂದಿಗೂ ನೀನು ನಗುತ್ತಿರು. ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ.
ಆಕ್ಚುಲಿ ತಿರುಪತಿಗೆ ಹೋಗೋನು, ನಿಮ್ಮನ್ನ ಇಲ್ಲೇ ನಾನು ನೋಡಿ ನಿಮಗೊಂದು ಅವಕಾಶ ಸಿಕ್ಕರೆ ನನಗೆ ಅವಕಾಶ ಸಿಕ್ಕು, ನಾನೇ ಖುಷಿ ಆದಷ್ಟು ನನಗೆ ಹ್ಯಾಪಿ ಇರುತ್ತೆ. ಓಕೆ, ಹಾ
ಯಾವಾಗಲೂ ಆಡ್ತೀನಿ, ವಾಲಿಬಾಲ್ ಆಡ್ತೀನಿ, ಕ್ರಿಕೆಟ್ ಆಡ್ತೀನಿ, ರೈಟಿಂಗ್ ಮಾಡ್ತೀನಿ, ಮೊಬೈಲ್ ವರ್ಕ್ ಮಾಡ್ತೀನಿ, ಪ್ರತಿಯೊಂದನ್ನು ಮಾಡ್ಕೊತೀನಿ.
ಹಾ
ಯಾವುದು ಇನ್ನೊಬ್ರು ಮಾಡಬೇಕು ಎಂಬುದಿಲ್ಲ.
ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕುಂದಾಪುರದಲ್ಲಿದ್ದೇನೆ. ಕೋಡಿ ಬೀಚ್ ಅಂತ ಎಲ್ರಿಗೂ ಗೊತ್ತಿದೆ, ಬಹಳ ಫೇಮಸ್ ಆಗಿರುವಂಥ ಬೀಚ್. ನಮ್ಮ ಸುಳ್ಯದಿಂದ ಸುಮಾರು ಇನ್ನೂರು ಕಿಲೋಮೀಟರ್ ಬಂದಿದ್ದೀನಿ. ನನ್ನ ಜೊತೆಗೆ ಇರ್ತಕ್ಕಂತಹ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಆಗಿ ಅವರ ಫೇಸ್ ಅನ್ನ ನೋಡಿರ್ಬೋದು. ಜೀ ಕನ್ನಡದ ಆಡಿಷನ್ ಅಲ್ಲಿ ಕೂಡ, ಸರಿಗಮಪ ಆಡಿಷನ್ ಅಲ್ಲಿ ಕೂಡ ಭಾಗವಹಿಸಿದ್ರು. ಅವರಲ್ಲಿರುವಂತಹ ಒಂದು ಟ್ಯಾಲೆಂಟ್ ಅವರನ್ನು ಅಷ್ಟು ದೂರಕ್ಕೆ ಕೊಂಡೊಯ್ದಿದೆ. ಅವರ ಹೆಸರು ಗೋವಿಂದ ಅಂತ. ಆಕ್ಚುಲಿ ಅವರು ಅವರ ತಾಲೂಕು ಅಂಕೋಲ, ಅಂಕೋಲದವರು.
ಹಾಂ ಅಂಕೋಲ.
ಗೋಕರ್ಣದ ಪಕ್ಕ ಅವರ ಮನೆ ಬರುತ್ತೆ. ಸೊ ಇವತ್ತು ಇಂತಹ ಒಬ್ಬ ಅದ್ಭುತವಾದ ಗಾಯಕನನ್ನ ಪರಿಚಯ ಮಾಡೋದಕ್ಕೆ ಬೇಕಾಗಿ ನಿಮ್ಮ ಮುಂದೆ ಬಂದಿದ್ದೇನೆ. ಆ ನಾನು ನೋಡೋದಿದ್ರೆ ನಿಮಗೆಲ್ಲ ಕಾಣ್ತಾ ಇದೆ, ಅವರ ಎರಡು ಕೈಗಳನ್ನು ಕೂಡ ಪಾಪ ಅವರು ಕಳ್ಕೊಂಡಿದ್ದಾರೆ. ಅಂತಹ ಸನ್ನಿವೇಶದಲ್ಲೂ ಕೂಡ ನನಗೆ ಕೈಯಲ್ಲಾಗಲ್ಲ, ನನ್ನಿಂದ ಏನು ಕೂಡ ಸಾಧ್ಯ ಇಲ್ಲ ಅಂತ ಸುಮ್ಮನೆ ಕೂತ್ಕೊಳ್ಳೋ ಬದಲು ತನ್ನಲ್ಲಿರುವಂಥ ಒಂದು ಹಾಡಿನ ಕಲೆಯ ಮೂಲಕ ಇಡೀ ಜಗಜ್ಜಾಹೀರಾಗಿರ್ತಕ್ಕಂತಹ ವ್ಯಕ್ತಿಯವರು. ಅವರ ಹಾಡುಗಳನ್ನ ಕೇಳ್ತಾ ಕೇಳ್ತಾ ನಾನು ಕೂಡ ಅವರ ಅಭಿಮಾನಿಯಾಗಿ ಹೋದೆ. ಇವತ್ತು ಅವರನ್ನ ಮೀಟ್ ಆಗಿದ್ದೀನಿ. ಅವರು ಕೂಡ ಬಹಳ ದೂರದಿಂದ ನಮ್ಮನ್ನ ಮೀಟ್ ಆಗೋದಕ್ಕೆ ಅಂಕೋಲದಿಂದ ಟ್ರೈನ್ ಹಿಡಿದು ಬೆಳಿಗ್ಗೆ ಐದೂವರೆ ಗಂಟೆಗೆ ಬಂದು ಕುಂದಾಪುರದಲ್ಲಿ ಮೀಟ್ ಆದ್ರು. ಲೈಟ್ ಆಗಿ ಮಳೆ ಬರ್ತಾ ಇದೆ, ಆದ್ರೂ ಕೂಡ ಅವರೊಂದು ಟ್ಯಾಲೆಂಟ್ ಅನ್ನ ನಾನು ನೋಡಿ ಇಡೀ ಜಗತ್ತಿಗೆ ಪರಿಚಯ ಮಾಡೋದ್ರ ಮೂಲಕ ಇಂಥ ಒಬ್ಬ ಕಲಾವಿದ ಇಡೀ ಜಗತ್ತಿನಲ್ಲಿ ಗುರುತಿಸ್ಕೊಳ್ಬೇಕು ಅಂತ ಹೇಳುವ ಕಾರಣಕ್ಕೆ ಈ ಎಪಿಸೋಡ್ ಅನ್ನ ಮಾಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಈ ವಿಡಿಯೋವನ್ನ ಹೆಚ್ಚು ಶೇರ್ ಮಾಡಿ, ಗೋವಿಂದ ಅವರಿಗೆ ಒಂದು ಒಳ್ಳೆ ವೇದಿಕೆ ಸಿಗೋ ತನಕ ನಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳಿಕೊಳ್ತಾ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಗೋವಿಂದಣ್ಣ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ ಸರ್, ಚೆನ್ನಾಗಿದ್ದೀವಿ ಸರ್.
ಓಕೆ, ನಿಮ್ದು ಅಂಕೋಲನೇ ಬರುತ್ತಲ್ಲ ಊರು?
ಹಾಂ, ಅಂಕೋಲ ಅವರು.
ಅಂಕೋಲ ಬರುತ್ತೆ. ಓಕೆ, ಇವಾಗ ನಾನು ಫಸ್ಟ್ ಡೈರೆಕ್ಟ್ ಆಗಿ ಕೇಳೋದು, ನಿಮ್ಮ ಎರಡು ಕೈಗಳನ್ನ ಕಳ್ಕೊಂಡಿದ್ದೀರಿ.
ಹಾಂ,
ಸೊ ಇದು ಹುಟ್ಟಿನಿಂದಲೇ ಕಳ್ಕೊಂಡಿರೋದು ಅಥವಾ ಏನಾಗಿರೋದು ಅಂತ?
ಅಲ್ಲ, ಹುಟ್ಟಿದಾಗಿಂದಲ್ಲ, ಸ್ಕೂಲಿಂದ ಬರಬೇಕಾದ್ರೆ ಕರೆಂಟ್ ಶಾಕ್ ಹೊಡೆದು ಹತ್ತನೇತಿರ್ಬೇಕಾದ್ರೆ ದನಕರುಗಳನ್ನು ಮೇಯಿಸ್ಲಿಕ್ಕಂತ ಹೋಗಿದ್ದೆ.
ಹಾ, ಓಕೆ, ಹಾಂ
ಬ ಮೇಯಿಸ್ಕೊಂಡು ಬರಬೇಕಾದ್ರೆ ನೀರಲ್ಲಿ ಎಳ್ದು ಬಿಡ್ತಿದ್ದನು.
ಹಾಂ
ನೀರಲ್ಲಿ ಎಳ್ದು ಹೊಡ್ಕೊ ಬರ್ತಿರ್ಬೇಕಾದ್ರೆ ಅದಂದರೆ ಲೈನ್ ಕಟ್ಟಾಗಿತ್ತು. ಲೈನ್ ಕಟ್ಟಾಗಿ ತಂತಿ ಕೆಳಗೆ ಬಿದ್ದಿತ್ತು. ಈಜ್ಕೊಂತ ಬರ್ತಿರ್ಬೇಕಾದ್ರೆ ಒಂದು ಕೈ ಲೈನ್ ತಾಗೋಯ್ತು.
ಹಾಂ
ಏನು ಮಾಡ್ಬೇಕಂತ ಗೊತ್ತಾಗದೆ ಇನ್ನೊಂದು ಕೈ ಹೊಡೆದೆ, ಲೈನ್ ಲೈನ್ ಟಚ್ ಆಗಿ ಅದು ಕೆಳಗೆ ಬಿಟ್ಟಿತ್ತು.
ಅಲ್ಲೇ ಕೈ ಕಳ್ಕೊಂಡ್ರಿ ಅಲ್ವಾ?
ಅಲ್ಲ ಕ ಅದಾದ್ಮೇಲೆ ಹನ್ನೆರಡು ದಿವಸ ಹಾಸ್ಪಿಟ್ಲಲ್ಲಿ ಇಟ್ಟರು, ಬಾಂಬಲಿ ಹಾಸ್ಪಿಟ್ಲಲ್ಲಿ.
ಹ್ಮ್.
ಅಲ್ಲೇನು ಚಿಕಿತ್ಸೆ ಆಗದೆ ಕಡೆಗೆ ಅದ್ರ ಮೇಲೆ ಮತ್ತೆ Mangaluru K S Hegde charitable hospital ತಂದು ಅಲ್ಲಿ ತಂದು ಡಾಕ್ಟ್ರ್ ಹೇಳಿದ್ರು, ಇಲ್ಲ ಕಟ್ ಮಾಡಲೇಬೇಕಂತ ಹೇಳಿದ, ಕಟ್ ಮಾಡಲೇಬೇಕಂತ ಹೇಳಿದ್ರು. ಅದಾದ್ಮೇಲೆ ಕಟ್ ಮಾಡಿದ್ರು ಅಷ್ಟು ಜನ ಸೇರಿ.
ಓಕೆ. ಅದೇ ನೀವಿದು ಯಾವ ಒಂದು ವಯಸ್ಸಲ್ಲಿ ಅಥವಾ ಯಾವ ತರಗತಿಯಲ್ಲಿ ಇರ್ಬೇಕಿದ್ರೆ ಈಗ ಆಗಿರೋದು?
ಇದು ಟೆಂತಲ್ಲಿ ಇರ್ಬೇಕಾರಾಗಿ. ಹಾಂ
ಟೆಂತ್ ಅಲ್ಲಿ ಅಲ್ವಾ? ಅದ್ರ ಮೊದಲು ಮಾಮೂಲಿ ಎಲ್ಲರಂತೆ ಕೈಯೆಲ್ಲ ಕ್ಲಿಯರ್ ಆಗಿತ್ತಲ್ವಾ?
ಹಾಂ ಮಾಮೂಲಿ ಕ್ಲಿಯರ್ ಆಗಿತ್ತು
ಓಕೆ ಓಕೆ. ಆ ನಂತರ ನಿಮ್ಮ ಹೇಗೆ ಜೀವನ ಎಲ್ಲ ಸಾಗಿಸಿದ್ರಿ ಅಂತ?
ಜೀವನ. ಒಂದು ಆರು ತಿಂಗಳು ಹಾಸ್ಪಿಟ್ಲಲ್ಲೇ ಇದ್ದೆ ಅಲ್ಲಿ.
ಹ್ಮ್.
ಅದಾದಮೇಲೆ ಸಿಂಗ್ ಏನು ಮಾಡೋಕ್ಕಾಗಲ್ಲಲ್ಲ ಅಂತ ಸಿಂಗಿಂಗನ್ನು ಚಾಯ್ಸ್ ಮಾಡ್ಕೊಂಡು ಚಾಯ್ಸ್ ಮಾಡಿಕೊಂಡು ಪ್ರಾಕ್ಟೀಸ್ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ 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 ಈಗ ಪ್ರತಿಯೊಂದು ಕೆಲಸನೂ ನಾನೇ ಮಾಡ್ಕೊತೀನಿ.
ಓಕೆ.
ವಾಲಿಬಾಲ್ ಆಡ್ತೀನಿ, ಕ್ರಿಕೆಟ್ ಆಡ್ತೀನಿ, ಈವಾಗಲೂ ಆಡ್ತೀನಿ, ವಾಲಿಬಾಲ್ ಆಡ್ತೀನಿ, ಕ್ರಿಕೆಟ್ ಆಡ್ತೀನಿ, ರೈಟಿಂಗ್ ಮಾಡ್ತೀನಿ, ಮೊಬೈಲ್ ವರ್ಕ್ ಮಾಡ್ತೀನಿ, ಪ್ರತಿಯೊಂದನ್ನು ಮಾಡ್ಕೊತೀನಿ.
ವಾಲಿಬಾಲ್ ಆಡ್ತೀರಿ, ಕ್ರಿಕೆಟ್ ಇವಾಗ್ಲೂ? ಓಕೆ. ಹಾ ಹಾ
ಯಾವುದು ಇನ್ನೊಬ್ರು ಮಾಡಬೇಕೆಂಬುದಿಲ್ಲ, ಪ್ರತಿಯೊಂದನ್ನು ಮತ್ತೊಬ್ಬರಿಗೆ ಕೂಡ.
ಹಾ ಅಂದ್ರೆ ಮತ್ತೊಬ್ಬರಿಗೆ ಪರಾವಲಂಬಿ ಆಗಿಲ್ಲ, ನಿಮ್ ಕೆಲಸ ನೀವೇ ಮಾಡ್ತೀರಿ, ಎಲ್ಲರ ತರನೇ ಆಟ ಆಡ್ತೀರಿ, ಆ, ಮತ್ತೆ ಊಟನೂ ಮಾಡ್ತೀರಿ, ಎಲ್ಲನೂ ಕೆಲಸ ನಿಮ್ದು ನೀವೇ ಮಾಡ್ಕೊಳ್ತೀರಿ.
ಹಾಂ ಎಲ್ಲ ಮಾಡ್ತೇವೆ, ಎಲ್ಲ ನಾವೇ ಮಾಡ್ಕೊತೀವಿ.
ಇವಾಗ ಮೊದ್ಲಿಗೆ ನಮಗೆ ಹ್ಯಾಂಡ್ ಇತ್ತು, ಅದು ಇವಾಗ ನಮಗೆಲ್ಲ ಕೆಲಸ ಮಾಡೋಕ್ಕಾಗುತ್ತೆ.
ಹಾಂ ಹಾಂ
ಆ ಜೀವನದಿಂದ ಈ ರೀತಿಯ ಜೀವನಕ್ಕೆ ಮರಳೋದಕ್ಕೆ ಆ, ಹೇಗೆ ನಿಮಗೆ ಶಕ್ತಿ ಬಂತು, ಯಾವ ರೀತಿಯಲ್ಲಿ ಅದಕ್ಕೆ ಆ, ನೀವು ಚೇಂಜ್ ಹಾಕೊಂಡ್ರಿ ಅಂತ?
ಅಲ್ಲ, ಫಸ್ಟ್ ಒಂದು ಸಲ ಕಷ್ಟ ಆಗುತ್ತೆ ಅದನ್ನು ಮಾಡ್ಬೇಕಾದ್ರೆ, ಕಡೆಗೆ ಏನಾಗುತ್ತೆ ರೂಢಿ ಆಗೋಗ್ಬಿಡುತ್ತೆ. ಪ್ರತಿಯೊಂದನ್ನು ಡೈಲಿ ದಿನಾಲು ಪ್ರತಿಯೊಂದು ಕೆಲಸನೂ ಮಾಡ್ಕೊಂತ ಮಾಡ್ಕೊಂತ ಅದು ಪ್ರಾಕ್ಟೀಸ್ ಆದಂಗೆ ರೂಢಿ ಆಗೋಗ್ಬಿಡುತ್ತೆ.
ಓಕೆ, ಅದೇ ನಿಮ್ಗೆ ಆಗೋಯ್ತಲ್ವಾ?
ಹಾಗೆ ಅದು ಆಗೋಯ್ತು. ಈಗ ಯಾವುದು ಪೆಂಡಿಂಗ್ ಅಂಬುದಿಲ್ಲ, ಎಲ್ಲ ನಾನೇ ಮಾಡ್ತೀನಿ.
ಓಕೆ, ಮಾಡ್ಕೊಳ್ತೀರಿ.
ಹಾಂ
ಓಕೆ, ಇವಾಗ ನಮಗೊಂದು ಆತ್ಮವಿಶ್ವಾಸ ಬರಬೇಕು. ಈಗ ನಮ್ ಜೊತೆ ಒಂದು ವೆಹಿಕಲ್ ಇರುತ್ತೆ, ಸೊ ಅದು ಸಡನ್ ಆಗಿ ನಮ್ ಜೊತೆ ಆ ವೆಹಿಕಲ್ ಇಲ್ಲ ಅಂದ್ರೂ ಕೂಡ ಅದು ಅದು ಇಲ್ಲದಿರುವಾಗ ನಮಗೆ ಅದಕ್ಕೆ ಹೊಂದ್- ಹೊಂದಾಣಿಕೆ ಮಾಡ್ಕೊಂಡು ಹೋಗೋಕೆ ತುಂಬಾ ಕಷ್ಟ ಆಗುತ್ತೆ.
ಹಾಂ ಹಾಂ
ಸೊ ನನ್ನೊಳಗೆ ನಾನು ಕಾನ್ಫಿಡೆಂಟ್ ಅಥವಾ ಆತ್ಮವಿಶ್ವಾಸ ತಗೊಂಡು ಹೆಜ್ಜೆ ಇಡಬೇಕು. ಈ ಟೈಮಲ್ಲಿ ನಿಮಗೆ ತುಂಬಾ ಧೈರ್ಯ ಕೊಟ್ಟವರೆಲ್ಲ ಯಾರು ಅಂತ?
ಇಲ್ಲ, ಎಲ್ಲ ಮನೆಯವ್ರು ಎಲ್ಲರೂ ಫ್ರೆಂಡ್ಸು ಎಲ್ಲ ಎಲ್ಲ ಧೈರ್ಯ ಕೊಟ್ಟಿದ್ದಾರೆ.
ಹ್ಮ್.
ಹಾಗಂತ ನಾನು ಧೈರ್ಯಕ್ಕೆ ಹೋಗಲ್ಲ, ಯಾಕಂದರೆ ನನಗೆ ನನ್ನ ಕೆಲಸ ನಾನು ಮಾಡ್ಕೊತೀನಿ, ಏನಾದರೂ ಒಂದು ಜೀವನಕ್ಕೆ ಮಾಡಬೇಕಲ್ಲ ಅಂದ್ಕೊಂಡು ಸಿಂಗಿಂಗನ್ನು ಚಾಯ್ಸ್ ಮಾಡ್ಕೊಂಡು.
ಹಾ ಹಾ ಹಾ. ಓಕೆ, ಅಂದ್ರೆ ನೀವು ಕೈಯೆಲ್ಲ ಈಗ ಆಗೋದಕ್ಕಿಂತ ಮೊದಲು ಸಿಂಗಿಂಗ್ ಅಂತ ಮಾಡ್ತಿರ್ಲಿಲ್ವಾ ತಾವು?
ಇಲ್ಲ, ಆವಾಗ ಏನೂ ಮಾಡ್ತಿಲ್ಲ ಅದಕ್ಕೆ.
ಆನಂತರ ಅಭ್ಯಾಸ ಮಾಡ್ಕೊಂಡ್ರಿ.
ಆ ನಂತರ ಅಭ್ಯಾಸ ಮಾಡಿದೆ.
ಓಕೆ.
ಆ ಒಂದು ಟೂ ಇಯರ್ಸ್ ತ್ರೀ ಇಯರ್ಸ್ ಆದಮೇಲೆ ಅಭ್ಯಾಸ ಮಾಡೋಕ್ಕೆ ಶುರು ಮಾಡಿದೆ.
ಹಾ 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 ಹಾ. ಓಕೆ, ತುಂಬಾ ನೋವಲ್ಲೆಲ್ಲ ಇದ್ದಿರ್ಬೋದು ನೀವು ತುಂಬಾ ಟೈಮ್ ಅಲ್ವಾ, ಹೀಗಾಯ್ತಲ್ಲ ಅಂತ.
ಹಾಂ ಫಸ್ಟ್ ಒಂದು ಸಿಕ್ಸ್ ಮಂತ್ ಆಗಿತ್ತು. ಆವಾಗ ಚಿಕ್ಕ ವಯಸ್ಸಲ್ಲ, ಅಷ್ಟು ಗೊತ್ತಾಗಿತ್ತು. ಈಗ ಹೋಗ್ತಾ ಹೋಗ್ತಾ ರೂಢಿ ಆಗ್ಬಿಡುತ್ತೆ ಅದು. ಈಗ ಹದಿನಾಲ್ಕು ವರ್ಷ ಆಯಿತು ಕರೆ.
ಹಾ ಹಾ. ಕೃತಕ ಇದೆಲ್ಲ ಬರುತ್ತೆ, ಸೊ ಅದು ಆ ರೀತಿ ಏನಾದ್ರು ನೀವು ಜೋಡಿಸ್ಕೊಂಡಿಲ್ವಾ ಅಂತ?
ಅಲ್ಲ, ಆ ಥರ ಆಗತ್ತೆ, ಜೋಡಿಸೋಣೆ ಜೋಡಣೆ ಮಾಡುವನೆ ಅಂತ ಡಾಕ್ಟ್ರ್ ಹೇಳಿದರು. ಆದರೆ ಅದೇನಾಗುತ್ತೆ ಅಂದರೆ ಎಲ್ಬೋ ಜಾಯಿಂಟ್ ನಂದು ವರ್ಕ್ ಆಗ್ತಾ ಇಲ್ಲ.
ಹಾ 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 ಹಾ.
ಅವ್ರೇನಂತಾರೆ ಅಂದರೆ ಎಲ್ಬೋ ಜಾಯಿಂಟ್ ವರ್ಕ್ ಆದ್ರೆ ಮಾತ್ರ ಕುಳಿಸ್ಬೋದು ಅಂತಾರೆ, ಇಲ್ಲಾಂದರೆ ಕಟ್ ಮಾಡ್ಬೇಕಾಗತ್ತೆ ಅಂತಾರೆ.
ಹಾ ಹಾ ಹಾ.
ಮನೆಯವ್ರು ಏನಂತಾರೆ ಅಂದರೆ, ಮನೆಯವರು ಫ್ರೆಂಡ್ಸು ಊರಿನವರೆಲ್ಲ ಏನಂತಾರೆ ಅಂದರೆ, ಕಟ್ ಮಾಡಿದ್ರೆ ಮತ್ತೆ ಸುಮ್ಮನೆ ಯಾಕೆ ಕಟ್ ಮಾಡಿ, ಈಗ ನೀನು ಪ್ರತಿಯೊಂದು ಕೆಲಸ ನೀನು ಮಾಡ್ಕೊತಾ ಇದೀಯ, ಮತ್ತೆ ಕಟ್ ಮಾಡ್ಕೊಂಡು ನಾಳೆಗೆ ಅಕಸ್ಮಾತ್ ಅದು ಗ್ಯಾರಂಟಿ ಕೊಡ್ಲ ಅಂದ್ಬಿಟ್ರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅಂದ್ಕೊಂಡು ಹಾಗಾಗುತ್ತೆ.
ಹಾ. ಹೌದೌದು, ಇದ್ದಿರೋದು ಕೂಡ ಇಲ್ಲದಾಗ ಆಗುತ್ತಲ್ವಾ?
ಬೇ ಇದರ ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಿಬಿಡ್ಬೇಕಾಗತ್ತೆ.
ಹಾ.
ಅದಕ್ಕಿಂತ ಈಗ ನೀ ಎಲ್ಲ ಕೆಲಸನೂ ನೀನೇ ಮಾಡ್ಕೊತೀಯ ಅಂದಾಗ ಮತ್ತೆ ಸುಮ್ಮನೆ ಏನಕ್ಕೆ ಹಾಕ್ಸ್ತೀಯ ಅಂತ ಹೇಳಿದ್ರು.
ಓಕೆ.
ಹಾಗಾಗಿ ನಾನು ಮತ್ತೆ ಹಾಸ್ಪಿಟ್ಲ್ ಮಣಿಪಾಲ್ ಹಾಸ್ಪಿಟ್ಲ್ ಹೋಗಿ ಅಲ್ಲಿ ಅಶ್ವತ್ಥ ಆಚಾರ್ಯ ಅಂತ ಡಾಕ್ಟ್ರ್ ಇದ್ದರು, ಅವ್ರ ಹತ್ರ ಡಿಸ್ಕಸ್ ಮಾಡಿ ಅವರು ಹಾಗೆ ಹೇಳಿದ್ರು, ನೀನು ಎಲ್ಲ ಕೆಲಸ ಮಾಡ್ಕೊತಾ ಇದೀಯ, ಮತ್ತು ಸುಮ್ಮನೆ ಕೈ ಕಟ್ ಮಾಡಿ ಮತ್ತೆ ಇದ್ರ ಪ್ಲಾಸ್ಟಿಕ್ ಕೈ ಕುಳಿಸ್ಬೇಕಂದ್ರೆ ನಾಳೆಗೆ ಅದು ವರ್ಕ್ ಪ್ರಾಬ್ಲಮ್ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂದರೆ ನಿನ್ನ ಲೈಫೇ ಹಾಳಾಗುತ್ತೆ, ಈಗ ಮತ್ತೆ ಸುಮ್ಮನೆ ಏನಕ್ಕೆ ಅಂತ ಹೇಳಿದ್ರು.
ಹಾ. ಹ್ಮ್. ಅಲ್ಲ? ಹೌದು.
ಮುಂದೆ ಮುಂದೆ ಅದಕ್ಕಿಂತ ಚಲೋ ಕೈ ಬಂದರೆ ಕುಳಿಸ್ಲಾಕು ಅಂತ ಹೇಳಿದ್ರು.
ಓಕೆ ಓಕೆ ಓಕೆ.
ಹಾಗಾಗಿ ನಾನು ಅದಕ್ಕೆ ಇದ್ರ ಬಿಟ್ಟಿದ್ದೀನಿ. ಕೈ
ಇವಾಗ ನಾವು ನಿಮ್ಮನ್ನ ಇವಾಗ ನೋಡ್ತಿರ್ಬೇಕಿದ್ರೆ ಛೇ ಹೀಗಾಯ್ತಲ್ಲ, ಕಷ್ಟ ಆಗ್ತಿರ್ಬೋದು ಅವರಿಗೆ ಅಂತ ಅನ್ಸುತ್ತೆ.
ಹಾಂ
ಬಟ್ ನಿಮಗೆ ಇದು ಇವಾಗ ಈಗಿರುವ ನಿಮ್ಮ ಜೀವನ ಕಷ್ಟ ಅಂತ ಅನಿಸ್ತಾ ಇದೆ, ಇಲ್ಲ ನಾನು ನಾರ್ಮಲ್ ಆಗಿದ್ದೀನಿ ಅಂತ ನಿಮ್ಗೆ ಅನ್ಸುತ್ತೆ?
ನಾರ್ಮಲ್ ಆಗೇ ಇದ್ದೀನಿ ಅನಿಸುತ್ತೆ.
ಓಕೆ.
ಈಗ ನಾನು ಎಲ್ಲಿ ಹೋಗುವುದಾರು, ಈಗ ಬೆಂಗಳೂರು ಆಡಿಷನ್ಗೆ ಹೋಗಿದ್ದೀನಿ, ಒಬ್ಬನೇ ಹೋಗಿದ್ದೀನಿ, ನನ್ನ ಫ್ರೆಂಡ್ ಒಬ್ಬನ ಕರ್ಕೊಂಡು ಹೋಗಿದ್ದೀನಿ.
ಹ್ಮ್ ಹ್ಮ್. ಓಕೆ.
ನನ್ನ ಕೆಲಸ ನಾನು ಬೇರೆಯವ್ರು ಮಾಡೋದಾದ್ರೆ ನಮ್ಮ ಫ್ಯಾಮಿಲಿ ಕರ್ಕೊ ಹೋಗ್ತಿದ್ದೆ, ನಾನು ಯಾಕೆ ಬೇಗ ಬೇರೆಯವ್ರು ಕರ್ಕೊ ಹೋಗ್ತಿದ್ದೆ.
ಹಾ, ಓಕೆ. ಅಲ್ವಾ? ಓಕೆ. ಹಾ ಹಾ.
ಹಾಗಾಗಿ ನನ್ನ ಫ್ಯಾಮ ಫ್ರೆಂಡ್ ಒಬ್ಬನೇ ಕರ್ಕೊ ಹೋಗಿದ್ದೀನಿ.
ಓಕೆ.
ಇವತ್ತು ಕೂಡ ಒಬ್ಬನೇ ಬಂದಿದ್ದೀನಿ.
ಹಾ, ಒಟ್ಟಾರೆ ಅದೇ ಇವತ್ತು ಕೂಡ ಟ್ರೈನ್ ಆಗಿರ್ಬೋದು, ಅಲ್ಲಿ ಇಲ್ಲಿ ಒಬ್ಬರೇ ಬಂದಿದ್ದೀರಿ.
ಹಾಂ, ಜೀವನ ಚೆನ್ನಾಗಿದೆ ಈಗ.
ಜೀವನ ಹೇಗಿದೆ ಇವಾಗ ನಿಮ್ದು? ಚೆನ್ನಾಗಿದೆ.
ಹಾಂ, ಎಂಜಾಯ್ ಆಗಿ ಎಂಜ್ ಪ್ರತಿಯೊಂದು ಮೂಮೆಂಟು ಎಂಜಾಯ್ ಲೈಫಲ್ಲೇ ಕಳೀತಾ ಇದ್ದೀನಿ.
ಓಕೆ, ನೋಡಿ ಅಲ್ವಾ? ನೋಡಿ, ಎಲ್ಲರೂ ಹೇಳೋದು ನನಗೆ ಅದು ಕೈ ಇದೆ, ಕಾಲಿದೆ, ಅಥವಾ ನನಗೆ ಚೆನ್ನಾಗಿರುವಂತ ದೇಹ ಎಲ್ಲ ಇದೆ, ಆದ್ರೂ ಕೂಡ ನನ್ನ ಲೈಫ್ ಚೆನ್ನಾಗಿಲ್ಲ ಅಂತ ಹೇಳೋರ ಮಧ್ಯೆ ಈ ರೀತಿ ಸಣ್ಣ ಪ್ರಾಬ್ಲಮ್ಸ್ ನಿಮಗೆ ಇದ್ರೂ ಕೂಡ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತೀರಲ್ಲ, ಅದೇ ಒಂದು ಕಾನ್ಫಿಡೆಂಟ್ ಅಂತ ನಿಮ್ ಜೊತೆ ಇರೋದು. ಓಕೆ, ಇವಾಗ ನಿಮ್ಮ ಹಾಡು ಬಿಟ್ರೆ ಜೀವನಕ್ಕೆ ಏನ್ ಮಾಡ್ಕೊಂಡಿದ್ದೀರಿ? ಏನಾದ್ರು ಉದ್ಯೋಗ ಅಥವಾ ಕೆಲಸ ಏನಾದ್ರು ಇದೆಯಾ ಅಂತ?
ಜೀವನಕ್ಕೆ ಅಂಗಡಿ ಇದೆ, ಹಾಂ, ಶಾಪ್ ಇದೆ.
ಅಂಗಡಿ ಇದೆ. ಓಕೆ
ನಂದು ಡ್ರೀಮ್ ಏನಪ್ಪ ಅಂದರೆ ಸಿಂಗರ್ ಆಗಬೇಕೆಂಬುದು ಅಷ್ಟೇ ಹೊರತು ಅದೊಂದು ಮೈಂಡಲ್ಲಿದೆ ಯಾವಾಗೂ, ಯಾವತ್ತು ಫಿಲಿಮ್ನಲ್ಲಿ ಅವಕಾಶ ಸಿಗುತ್ತೆ ಈ ಥರ ಹಿಂಗೆ ಕಾಯ್ಕೊಂತ ಕೂತಿದ್ದೀನಿ.
ಓಕೆ. ಹಾ ಹಾ.
ನಾನು ಟ್ರೈ ಮಾಡ್ತಾ ಇದ್ದೀನಿ.
ಓಕೆ.
ಬಟ್ ಇನ್ನು ಸರಿಗಮಪ ಟ್ರೈ ಮಾಡೋಕೆ ಮಾಡೋ ಮೂರು ನಾಲ್ಕು ವರ್ಷದಿಂದ ಟ್ರೈ ಮಾಡ್ತಾ ಇದ್ದೆ, ಸೆಲೆಕ್ಷನ್ ಆಗಿಲ್ಲ ಇತ್ತು.
ಹಾ ಹಾ.
ಈ ಸಲ ಹೋದ ಸಲ ಸೆಲೆಕ್ಷನ್ ಆಡಿಷನ್ ಹೋಗಿ ಜನರ ಪರಿಚಯ ಆಗಿ ವಿ ಪಿ ಸರ್ ಜೊತೆ ಎಲ್ಲ ಒಂದು ಪ್ರೋಗ್ರಾಮ್ ಕೊಟ್ಟು ಎಲ್ಲ ಬಂತು.
ಓಕೆ ಓಕೆ. ಆಡಿಷನ್ಗೆ ಒಂದು ಬಂದ್ರಲ್ಲ, ಸೆಲೆಕ್ಷನ್ ಆದ್ರೆ. ಓಕೆ. ಹಾ. ಓಕೆ, ನಿಮಗೆ ಇನ್ನಷ್ಟು ಅವಕಾಶಗಳು ಸಿಗಬೇಕು ಅಂತಾನೆ ನಾನು ಈ ಕಾರ್ಯಕ್ರಮ ಮಾಡ್ತಿರೋದು. ನನ್ನ ದೂರ ಇವತ್ತು ನಾನು ಆಕ್ಚುಲಿ ತಿರುಪತಿಗೆ ಹೋಗೋನು, ನಿಮ್ಮನ್ನ ಇಲ್ಲೇ ನಾನು ನೋಡಿ ನಿಮಗೊಂದು ಅವಕಾಶ ಸಿಕ್ಕರೆ ನನಗೆ ಅವಕಾಶ ಸಿಕ್ಕು ನಾನೇ ಖುಷಿ ಆದಷ್ಟು ನನಗೆ ಹ್ಯಾಪಿ ಇರುತ್ತೆ. ಕರ್ನಾಟಕದ ಎಲ್ಲ ಜನ ಬೇರೆ ಬೇರೆ ಕಡೆಗೆ ಈ ವಿಡಿಯೋನ ಶೇರ್ ಮಾಡೋದ್ರ ಮೂಲಕ ಗೋವಿಂದ ಅವರ ಒಂದು ಕನಸು, ನಾನೊಬ್ಬ ಸಿಂಗರ್ ಆಗಬೇಕು, ನನ್ನ ಕೆಲಸ ನಾನೇ ಮಾಡ್ತಾ ಇದ್ದೀನಿ ಅಂತ ಹೇಳುವಂತ ಒಂದು ದೊಡ್ಡ ಆ ಒಂದು ಅವಕಾಶ ಅವರ ಜೊತೆಗಿದೆ, ಅದನ್ನು ಬಳಸ್ಕೊಳ್ತಾ ಇದ್ದಾರೆ. ನಮ್ಮೆಲ್ಲ ಸಪೋರ್ಟ್ನಿಂದ ಅವರಿಗೆ ದೊಡ್ಡ ದೊಡ್ಡ ಅವಕಾಶಗಳು ಸಿಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಮುಂದೊಂದು ದಿನ ದೊಡ್ಡ ಸಿಂಗರ್ ಆಗ್ತೀರಿ, ಇಡೀ ಕರ್ನಾಟಕ ರಾಜ್ಯ ಅಲ್ಲ ದೇಶವೇ ನಿಮ್ಮನ್ನು ಗುರುತಿಸುತ್ತೆ. ಅದು ಹಂಡ್ರೆಡ್ ಪರ್ಸೆಂಟ್ ನಾನು ಇವತ್ತು ಗ್ಯಾರಂಟಿ ಕೊಡ್ತೀನಿ, ಅದು ಆಗ್ಬೇಕು ಕೂಡ. ಆ, ಇವತ್ತು ಜೀ ಕನ್ನಡದ ಒಂದು ಹೇಳಿದ್ರಿ, ಹೇಗೆ ನಿಮಗೆ ಆಡಿಷನ್ ಸಿಕ್ತು, ಅಲ್ಲಿ ಅನುಭವಗಳು ಹೇಗೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೋದಾ ಅಂತ?
ಆಡಿಷನ್ ಫಸ್ಟ್ ನಾನು ಹುಬ್ಳಿಲಿ ಕೊಟ್ಟಿದ್ದೆ ಫಸ್ಟ್ ಸ್ಟಾರ್ಟಿಂಗಲ್ಲಿ.
ಹ್ಮ್.
ಹಾಗೆ ಸೀದಾ ಅಲ್ಲಿ ಸೆಲೆಕ್ಷನ್ ಆಗಿ ಅಲ್ಲಿಂದ ಜಿ ಕನ್ನಡದಿಂದ ಕಾಲ್ ಬಂತು.
ಓಕೆ.
ಹಾಗಾಗಿ ಬೆಂಗಳೂರಲ್ಲಿ ಕೊಟ್ಟೆ ಸೆಕೆಂಡ್, ಮೂರನೇದು ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲೇ ಕೊಟ್ಟೆ, ನಾಲ್ಕನೇದು ಬೆಂಗಳೂರಲ್ಲೇ ಕೊಟ್ಟು, ಐದನೇದು ಮೆಗಾ ಆಡಿಷನ್ ಸೆಲೆಕ್ಷನ್ ಅಂತ ಅಲ್ಲಿ ಟಿ ವಿಲಿ ಒಂದು ಇದ್ರ ಬಿಟ್ಟಿದ್ರು.
ಹಾ. ಓಕೆ.
ಅಂದರೆ ಈ ಸಲ ಏನು ಮಾಡಿದ್ರು ಅಂದರೆ ಜನರ ಮೇಲೆ ಇಟ್ಟಿದ್ರು, ಯಾರಿಗೆ ಹೆಚ್ಚು ಇದ್ರ ಜನರ ಮೇಲೆ ಒಪಿನಿಯನ್ ಬಿಟ್ಟಿದ್ರು.
ಓಕೆ.
ಹಾಗಾಗಿ T V channel selection top two ಅಲ್ಲಿದ್ದೆ ನಾನು.
ಹಾ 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 ಹಾ.
ಫಸ್ಟ್ ರಂಗನಾಥ ಇದ್ದ, ಟಾಪ್ ಟೂ ಅಲ್ಲಿ ನಾ ಇದ್ದೆ.
ಓಕೆ. ಓಕೆ.
ಅಲ್ಲಿ ಸೆಲೆಕ್ಷನ್ ಆಗಿ ಕಡೆಗಲ್ಲಿ ಮೆಗಾ ಆಡಿಷನ್ ಸೆಲೆಕ್ಷನ್ ಆಗಿಲ್ಲ.
ಹಾ.
ಹಾಗೆ ಅಂದ್ರೆ ಜೀ ಕನ್ನಡದಲ್ಲೂ ಕೂಡ ಹಾಡನ್ನು ಹಾಡಿರ್ತಕ್ಕಂಥ ಒಬ್ಬ ಗಾಯಕ ಅಲ್ವಾ?
ಹಾಂ,
ಸೊ ಅದು ನಿಮ್ಮ ಊರಿಗೆ ಹೆಮ್ಮೆ, ನಿಮ್ಮ ಒಂದು ಆಸೆ ಅಲ್ವಾ?
ನಮ್ಮದು ಅಂದಾಜು.
ಓಕೆ, ಇನ್ನು ಕೂಡ ಹೆಚ್ಚೆಚ್ಚು ಅವಕಾಶ ಸಿಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಇಷ್ಟೆಲ್ಲ ಮಾತುಗಳು ನಮಗೆ ಸಾಕು. ನಿಮ್ಮ ಟ್ಯಾಲೆಂಟ್ ಇರೋದು ನಿಮ್ಮ ಹಾಡು, ನಿಮ್ಮ ಹಾಡೇ ನಮ್ಮನ್ನ ಹುಡುಕಿಕೊಂಡು ಬಂದಿದೆ. ಆ, ಮತ್ತೆ ನಿಮ್ಮಲ್ಲಿರುವಂಥ ನ್ಯೂನ್ಯತೆ ನಿಮಗೆ ಅದು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದಾಗ ನಮಗೇನು ತೊಂದರೆ ಇಲ್ಲ. ನಿಮ್ಮಲ್ಲಿರುವಂಥ ಒಂದು ಟ್ಯಾಲೆಂಟ್ ಏನಿದೆ ಅದ್ರ ಮೂಲಕ ನೀವು ಗೆದ್ದು ಬರಬೇಕು ಅಂತ ಕೇಳ್ಕೊಳ್ತೀನಿ. ಸೊ ನಮಗೋಸ್ಕರ ಹಾಡು ಹಾಡ್ಬೋದು ಇವತ್ತು ಗೋವಿಂದಣ್ಣ ಅಂತ.
Okay sir.
ಯಾವ್ದೆಲ್ಲ ಹಾಡು ಹಾಡ್ತೀರಾ?
ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಯಾಕಂದರೆ ನನ್ನ ಲೈಫಿನ ಬಗ್ಗೆ ಒಂದು ಸಾಂಗ್ ಕೊಡ್ಬೇಕಂದ್ರೆ ಏನಾಗಲಿ ಮುಂದೆ ಸಾಗುನು ಕೊಡಬೇಕು.
ಹಾ, ಓಕೆ ಓಕೆ ಓಕೆ, ಆ ಹಾಡು ಮೂಲಕ ಹಾಡ್ತೀರಾ?
ಯಾಕಂದರೆ ಎಷ್ಟೋ ಜನರು ಎಲ್ಲ ಇದ್ಕೊಂಡು ಇದ್ರ ಏನೂ ಇಲ್ಲ ಅಂತ ಕೊರಗ್ತಾ ಉಳಿತಾರಲ್ಲ, ಹಾಗಾಗಿ ಈ ಸಾಂಗ್ ಯಾಕಂದರೆ ನಾನು ವಿ ಪಿ ಸರ್ ಜೊತೆ ಈ ಸಾಂಗ್ ಕೊಡ ಸ್ಟಾರ್ಟಿಂಗಲ್ಲಿ ಪ್ರೋಗ್ರಾಮ್ಗೆ ಹೋದಾಗ ವಿ ಪಿ ಸರ್ ಇದೇ ಕೊಟ್ಟಿದ್ರು ನನಗೆ.
ಹ್ಮ್ ಹ್ಮ್
ಹಾಗಾಗಿ ನಾನು ಎಲ್ಲೇ ಸಾಂಗ್ ಹೋದ್ರು ಇದೇ ಕೊಡ್ತೀನಿ ಈ ಸಾಂಗ್.
ಓಕೆ, ಹಾಡ್ತೀರದು?
ಹಾಗಾಗಿ ಹಾಂ.
ಓಕೆ, ನಮ್ಮ ಗೋವಿಂದಣ್ಣನ ಮುಖಾಂತರ ಅವರ ಒಂದಷ್ಟು ಹಾಡುಗಳು ಅವರಿಗೆ ಸ್ಫೂರ್ತಿ ಕೊಟ್ಟ ಹಾಡಂತೆ. ಜೊತೆಗೆ ಎಲ್ಲ ಇದ್ರೂ ಕೂಡ ಏನೂ ಇಲ್ಲ ಅಂತ ತಿಳ್ಕೊಳ್ತಾರೆ ನೋಡಿ ಕೆಲವರೆಲ್ಲ. ಅವರಿಗೋಸ್ಕರ ಅಥವಾ ಅಂತ ಜನಗಳಿಗೋಸ್ಕರ ಅಥವಾ ನಮ್ಮಲ್ಲಿ ಏನಿಲ್ಲದ್ರೂ ಏನೋ ಒಂದು ಇದೆ ಛಲ ಅಂತ ಹೇಳೋದಕ್ಕೋಸ್ಕರ ಈ ಹಾಡನ್ನು ಹಾಡ್ತಿದ್ದಾರೆ. ಸೊ ಕೇಳುವ.
ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ. ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ.
ಸೂಪರ್. ಸೊ ಯಾರಾದ್ರೂ ಸಂಗೀತ ಗುರುಗಳನ್ನ ಇಟ್ಕೊಂಡು ಹಾಡ್ತಾ ಇದ್ದೀರಾ ಅಥವಾ ನೀವೇ ಸ್ವಂತ ಪ್ರಯತ್ನವ?
ಇಲ್ಲ, ನಾನು ಮೊಬೈಲ್ ನೋಡಿ ಹಿಂಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಈಗ G ಕನ್ನಡಕ್ಕೆ ಹೋದಾಗಿಂದ ನಮಗೆ ಮೇಡಮ್ ಆಗಿ ಸೀಮಾ ರಾಯ್ಕರ್ ಮೇಡಮ್ ಕಲಿಸ್ತಾ ಇದ್ದಾರೆ.
Okay ಓಕೆ okay done.
ನೊಂದರು ಬೆಂದರು
ನೊಂದರು ಬೆಂದರು ಚಾರ್ಲಿ ಚಾಂಪಿಯನು ಲೋಕವನ್ನು ನಗಿಸಲಿಲ್ಲವೇ? ರಾಜ್ ಕಪೂರ್ ಜೀವನ ಏನೇ ಆದರೂ ಖುಷಿಯ ಹಂಚಿ ಹೋಗಲಿಲ್ಲವೇ? ಪಾತ್ರದಾರರು ಭುವಿಲಿ ಎಲ್ಲರೂ ಆಡಿಸೋ ಸೂತ್ರದೇವರು, ಏನೇ ಬಂದರು ಅದೇನೇ ಆದರೂ ಎಂದಿಗೂ ನೀನು ನಗುತ್ತಿರು.
ಗುಣ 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 ಗು ಗುಣ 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 ಗು ಚುಕ್ಕಿ ತಾರೆ ನಾಚುವಂತೆ ಒಮ್ಮೆ ನೀನಗು.
ವಾಹ್, ಸೂಪರ್. ನಾವೇನೋ ಎಪಿಸೋಡ್ ಸ್ಟಾರ್ಟ್ ಮಾಡ್ತಾ ಇದೀವಿ, ಕ್ಯಾಮರಾ ಆನ್ ಮಾಡಿದ್ವಿ ಅಂತ ಹೇಳಿದಾಗ ಮಳೆನೇ ನಮಗೆ ಅವಕಾಶ ಮಾಡಿಕೊಟ್ಟಿದೆ. ಎಷ್ಟು ಮಳೆ ಇತ್ತು ಗೊತ್ತಲ್ವಾ ಎರಡು ದಿನದಿಂದ.
ಹಾ, ಮಳೆ ಇತ್ತು.
ಆದ್ರೆ ಇದು ಶುಭ ಸೂಚನೆ, ನಿಮಗೆ ದೊಡ್ಡ ಅವಕಾಶಗಳೇನು ಬರ್ತಾ ಹೋಗುತ್ತೆ ಅಂತ ಇದರ ಅರ್ಥ. ಸಿಗಬೇಕು ಅಂತ ನಾವು ಬೇಡ್ಕೊಂಡೇ ನಾನು ಈ ಎಪಿಸೋಡ್ ಅನ್ನ ಮಾಡ್ತಾ ಇರೋದು. ಸೊ ಹಾಗೇನೆ ನಿಮ್ಮ ಹಾಡುಗಳು ನೀವು ಹೀಗೇನೆ ಹಾಡ್ತಾ ಇರ್ತೀರಾ ಅಥವಾ ಯಾವ್ದಾದ್ರು ಆರ್ಕೆಸ್ಟ್ರಾಗಳಿಗೆ, ದೊಡ್ಡ ದೊಡ್ಡ ಸಭೆ ಸಮಾರಂಭಗಳಿಗೆ ಹೋಗಿ ಹಾಡುವಂಥದ್ದೆಲ್ಲ ಇದೆಯಾ ಅಂತ?
ಹಾ, ಆರ್ಕೆಸ್ಟ್ರಾಗೆಲ್ಲ ಹೋಗ್ತೇನೆ. ಆರ್ಕೆಸ್ಟ್ರಾ, ಸಭೆ ಸಮಾರಂಭ ಕಡೆಗೆ, ಉತ್ಸವ ಎಲ್ಲ ಕಡೆಗೆ ಹೋಗ್ತೇನೆ.
ಓಕೆ ಓಕೆ ಅಂದ್ರೆ ನಿಮ್ದೇ ಟೀಮ್ ಇದೆಯಾ ಅಥವಾ ಬೇರೆ ಟೀಮ್ ಕರೆದಾಗ ಹೋಗ್ತೀರಾ?
ಅಲ್ಲ, ನಂದು ಟೀಮ್ ಇನ್ನೂ ಮಾಡಿಲ್ಲ, ಬೇರೆ ಟೀಮ್ ಕರೆದಾಗ ಹೋಗ್ತೇನೆ.
ಓಕೆ ಓಕೆ ಫ್ಯಾಮಿಲಿಲಿ ಯಾರೆಲ್ಲ ಇದ್ದಾರೆ? ಒಟ್ಟಾರೆಯಾಗಿ ಎಷ್ಟು ಜನ ಮಕ್ಕಳು ನೀವು? ಆ, ತಂದೆ ತಾಯಿ ಎಲ್ಲ ಏನ್ ಮಾಡ್ತಾರೆ ಹೇಗೆ ಅಂತ?
ಅಮ್ಮ ಕೂಲಿ ಕೆಲಸ ಮಾಡ್ತಾಳೆ, ಅಪ್ಪ ಅಂಗಡಿಲಿ ಇರ್ತಾರೆ, ಅಪ್ಪ ನಾನು ಅಂಗಡಿಲಿ ಇರ್ತಾರೆ, ತಮ್ಮ ರಿಕ್ಷಾ ಹೊಡಿತಾನೆ, ಇನ್ನೊಬ್ಬ ಕೆಲ್ಸಕ್ಕೆ ಹೋಗ್ತಾನೆ.
ಹಾ ಓಕೆ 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 ತುಂಬಾ ದೊಡ್ಡ ವೇದಿಕೆ ಜೀ ಕನ್ನಡ ಬಿಟ್ಟ ಮೇಲೆ ನಿಮಗೆ ಸಿಕ್ಕಿರೋ ಒಂದು ದೊಡ್ಡ ಒಂದು ಕನಸಿನ ವೇದಿಕೆ ಅಂದ್ರೆ ಯಾವುದು?
ವಿಜಯ್ ಪ್ರಕಾಶ್ ಅಂತ ಈಗ ಸಾಂಗ್ ಕೊಟ್ಟರು, ಅವ್ರ ಜೊತೆ ಆಡಿದ್ರು.
ಓ, ಅವ್ರ ಜೊತೆ ಹಾಡಿದ್ದೀರಿ. ಯಾವ ಹಾಡು ಹಾಡಿದ್ರಿ ಅವ್ರ ಜೊತೆಗೆ?
ಅವ್ರ ಜೊತೆ ಏನಾಗಲಿ ಮುಂದೆ ಸಾಗಲಿ ಅವರೇ ಚಾಯ್ಸ್ ಮಾಡಿದಂಥ ಹಾಡು.
ಏನಾಗಿಲ್ಲ ಹಾಡಿದ್ರಾ?
ಹಾಗಾಗಿ ನಾನು ಅವ್ರು ಕೊಟ್ಟಾದ್ಮೇಲೆ ಎಲ್ಲೇ ಸ್ಟೇಜ್ ಹತ್ರ ಫಸ್ಟ್ ಸ್ಟಾರ್ಟಿಂಗ್ ಅದೇ ಕೊಡ್ತೀನಿ.
ಅದೇ ಹಾಡ್ತೀರಿ.
ಹಾಂ,
ಓಕೆ, ವಿಜಯ್ ಪ್ರಕಾಶ್ ಅವರನ್ನ ನಾವೆಲ್ಲ ನೋಡಬೇಕು ಅಂತ ಆಸೆ ಪಡ್ತಿರೋರು, ಅಂದ್ರೆ ಅಷ್ಟು ದೊಡ್ಡ ಸಿಂಗರ್. ಸೊ ಅವ್ರ ಜೊತೆಗೆ ನೀವು ಹಾಡ್ತಿರುವಾಗ ಎಷ್ಟು ಖುಷಿ ಆಯ್ತು ನಿಮಗೆ?
ತುಂಬಾನೇ ಖುಷಿ ಆಗುತ್ತೆ. ಯಾಕಂದರೆ ಒಂದೊಂದು ಸಿಂಗರ್ಸ್ ಅಂತ ಹೇಳಿದಾಗ ನಮಗೂ ಭಯ ಇರುತ್ತೆ, ಹೇಗೆ ಮಾತಾಡಿಸ್ತಾರೋ ಏನೋ ಅಂತ. ಆದರೆ ತುಂಬ ಪ್ರೀತಿಯಿಂದ ಮಾತಾಡ್ತಾರೆ, ಹತ್ರನೇ ಕುಳ್ಸ್ಕೊಂಡು ಮಾತಾಡ್ತಾರೆ, ಎಲ್ಲೇ ತಪ್ಪಿದ್ರು ಹೇಳ್ಕೊಡ್ತಾರೆ, ಚೆನ್ನಾಗಿ ಹೇಳ್ಕೊಡ್ತಾರೆ, ಹೀಗೆ ಹಿಂಗೆ ಹೇಳಬೇಕು, ಹೀಗೆ ಹೀಗೆ ಜನರ ಹತ್ರ ಮಾತಾಡಬೇಕು ಅಂತ.
ಓಕೆ ಓಕೆ ಹಾ ಹಾ
ನಾನು ಆ್ಯಕ್ಚುಲಿ ಸ್ಟೇಜ್ ಹತ್ತಾಗ ಎಲ್ಲೂ ಮಾತೇ ಆಡಲ್ಲಾಗಿತ್ತು, ಯಾಕಂದರೆ ಸಾಂಗ್ ಕೊಡ್ತಿದ್ದೆ ಬಂದು ಬಿಡ್ತಿದ್ದೆ. ಅವರು ಹೇಳಿದ್ರು ಜನರ ಹತ್ರ ಮಾತಾಡಬೇಕು ಅಂತ. ಈಗ ಎಲ್ಲೇ ಸ್ಟೇಜ್ ಹತ್ರ ಮಾತಾಡ್ತೀನಿ ಜನರ ಹತ್ರ, ಒಂದು ಕಾನ್ಫಿಡೆ ಕಾನ್ಫಿಡೆಂಟ್ ಅಂತ ಒಂದು ಸ್ವಲ್ಪ ಬರುತ್ತೆ.
ಓಕೆ ಓಕೆ ಅಂದ್ರೆ ತುಂಬಾ ಆ, ಅದೇ ಕಾನ್ಫಿಡೆಂಟ್ ಏನಿದೆ ಅದು ನಮಗೆ ಅವರು ವಿಜಯ್ ಪ್ರಕಾಶ್ ಸರ್ ತಂದು ಕೊಟ್ರಲ್ವಾ?
ಹಾಂ ಹಾಂ ಸೊ ಮಾಡಿದೆ.
ಓಕೆ, ನಿಮ್ಮ ಊರಲ್ಲಿ ಸಾಕಷ್ಟು ಮಂದಿ ಸಿಂಗರ್ಸ್ಗಳು ಇರ್ಬೋದು, ಅವರಿಗೆ ಸಿಗದ ಅವಕಾಶ ನಿಮಗೆ ಸಿಕ್ಕಿದೆ ಅಲ್ವಾ?
ಹಾಂ, ಅವ್ರಿಗೆ ಹಾಂ
ಆದ್ರೆ ಅದ್ ಭಗವಂತ ನಿಮ್ ಜೊತೆ ಇದ್ದಾನೆ. ಒಂದ್ಸಲ ಏನೋ ಒಂದು ಕಳ್ಕೊಂಡ್ರು ಕೂಡ ಮತ್ತೆ ನಿಮ್ಮನ್ನ ಸ್ಟ್ರಾಂಗ್ ಆಗಿ ಬೆಳೆಸೋದಕ್ಕೆ ದೇವ್ರು ನಿಮ್ ಜೊತೆ ಸಹಾಯ ಮಾಡಿದ್ದಾರೆ ಅಲ್ವಾ?
ಹಾಂ ಹಾಂ
ಓಕೆ, ಮತ್ತೊಂದು ಹಾಡು ಕೇಳೋಣ. ಯಾವ ಹಾಡು ಹಾಡೋಣ?
ದ್ವಾಪರದ
ಎಸ್,
ದ್ವಾಪರ ದಾಟುತ್ತಾ ನನ್ನನು ಸೇರಲು ನನ್ನನು ಸೇರಲು ಬಂದ ರಾಧಿಕೆ, ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ, ಸಖಿ ಸಖಿ ನನ್ನ ರೂಪಸಿ ಸುಖಿ ಸುಖಿ ನಿನ್ನ ಮೋಹಿಸಿ, ನೀನೇ ನನ್ನ ಪ್ರೇಯಸಿ, ಜೇನ ದನಿಯೋಳೆ ಮೀನ ಕಣ್ಣೋಳ್ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಜಲ್ಲೆಂದಿದೆ, ಬೇರೆ ದಾರಿನೂ ಇಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ, ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೇ ಇನ್ನೇನಿದೆ.
ವಾಹ್, ಸೂಪರ್.
ಮೂವಿಲಿ ಯಾವಾಗಾರು ಒಂದು ಚಾನ್ಸ್, ಒಂದು ಯಾರೋ ಒಂದು ಚಾನ್ಸ್ ಸಿಕ್ಕಿದ್ರೆ ಒಂದು ಮೂವಿಲಿ ಒಂದು ಸಾಂಗ್ ಕೊಡ್ಬೇಕಂತ ದೊಡ್ಡ ಆಸೆ.
ಹಾ, ಅದೇ ತುಂಬಾ ದೊಡ್ಡ ಆಸೆ ಅಲ್ಲ? ಓಕೆ ಓಕೆ,
ಯಾಕಂದ್ರೆ ನಮ್ಮದು ಒಂದು ಮೂವಿಲಿ ಒಂದು ಸಾಂಗ್ ಇದೆ ಅಂತ ಹೇಳ್ಕೊಳಕ್ಕಾಗತ್ತಲ್ಲ.
ಹಾ ಕರೆಕ್ಟ್.
ಹಾಂ ಹಾಂ.
ಅದು ಸಿಗ್ಲಿ ಆಯ್ತಾ, ಸಿಗುತ್ತೆ ಮಾತ್ರ ಪಕ್ಕ. ಆ ದೇವ್ರ ಜೊತೆನೆ ಬೇಡ್ಕೊಳ್ಳೋದು, ಮತ್ತೆ ಏನ್ ಮಾಡೋದು. ಈ ವಿಡಿಯೋ ಯಾರಾದ್ರೂ ನೋಡ್ತಿರೋರು ಶೇರ್ ಮಾಡಿ, ಒಬ್ಬ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಕಳಿಸಿದ್ರೆ ನಿಮ್ಗೂ ಸಿಗ್ಬೋದು. ಮತ್ತೆ ನಿಮ್ಮ ಊರಿನ ಪಕ್ಕನೇ ರವಿ ಬಸ್ರೂರ್ ಅವರೆಲ್ಲ ಇದ್ದಾರೆ, ಇಲ್ಲೇ ಕುಂದಾಪುರನೇ.
ರವಿ ಬಸ್ರೂರು ಕುಂದಾಪುರ.
ಓಕೆ, ಅವರ ಊರಲ್ಲೇ ಇದ್ದೀವಿ ನಾವು ಕೂಡ ಇವತ್ತು.
ಹಾಂ
ಸೊ ಸಿಕ್ಕಿದ್ರು ಸಿಗ್ಬೋದು, ಯಾರಿಗ್ ಗೊತ್ತಲ್ವಾ. ಸೊ ಸಿಗ್ಲಿ.
ಹಾಂ, ಹೇಳಕ್ಕೆ ಬರಲ್ಲ.
ಆ ಇವಾಗ ಒಂದು ನಾಲ್ಕು ಹಾಡುಗಳನ್ನ ಹಾಡಿದ್ದೀರಿ.
ಹಾಂ,
ಸೊ ಇನ್ನೆಷ್ಟು ಹಾಡುಗಳ ಮೂಲಕ ನಮ್ಮನ್ನ ರಂಜಿಸ್ತೀರಿ ಅಂತ?
ಕೊಡ್ತೀನಿ ಸರ್.
ಎಸ್, ಒಂದು ಹಾಡ್ತೀರಿ ಇನ್ನೊಂದು?
ಬಾಳೆಂದರೆ ಪ್ರಳಯಾನುಭವ, ಕವಿತೆ ಆತ್ಮಾನುಸಂಧಾನ, ನೆನಪೆಂದರೆ ಮಳೆಬಿಲ್ಲ ಛಾಯೆ, ನನ್ನೆದೆಯ ಬಾಂದಳದಿ ಓ ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವಳೆ, ಸುತ್ತೇಳು ಲೋಕದಲ್ಲಿ ಮತ್ತೆಲ್ಲೂ ಸಿಗದವಳೆ, ನನ್ನೊಳಗೆ ಹಾಡಾಗಿ ಹರಿದವಳೆ. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದರೆ ಒಲಿದೊಲಿದು ಬಾರಲೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು ನೂರು ಜನ್ಮಕ್ಕೂ.
ಸೂಪರ್. ನೀವು ಟ್ರೈನ್ ಹತ್ಕೊಂಡು ಒಬ್ಬರೇ ಬಂದಿರೋದು ಇದೆಲ್ಲ ನೋಡುವಾಗ ಆ, ನಮ್ದೆಲ್ಲ ಏನೂ ಅಲ್ಲ. ಆ ಭಗವಂತ ಆ, ಇದೊಂದು ಕೇವಲ ಎಲ್ಲರೂ ಎಂಟರ್ಟೈನ್ಮೆಂಟ್ ಅಂತ ಮಾತ್ರ ಅಥವಾ ಹಾಡುಗಳು ಅಂತ ಮಾತ್ರ ಈ ಕಾರ್ಯಕ್ರಮವನ್ನು ನೋಡದೆ ಒಂದು ಒಳ್ಳೆ ಅವಕಾಶ ನಿಮಗೆ ಮುಂದೆ ಸಿಕ್ಕಿದ್ರೆ ಅದೇ ನನಗೆ ಖುಷಿ. ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಅರ್ಥ ಕೂಡ ಬರುತ್ತೆ. ಬೇರೆ ಯಾವ್ದಾದ್ರು ಚಾನೆಲ್ಗಳಲ್ಲಿ ಬೇರೆ ಯಾರಾದ್ರೂ ಇಂಟರ್ವ್ಯೂ ಎಲ್ಲ ಮಾಡಿದಾರ, ನಿಮ್ದು ತಗೊಂಡಿದಾರಾ ಅಂತ?
ಬೇರೆ ಚಾನೆಲ್ ಯಾವುದು ಇಂಟರ್ವ್ಯೂ, ಅದೇ ಫಸ್ಟ್ ಇಂಟರ್ವ್ಯೂ.
ಇದೇ ಫಸ್ಟಾ?
ಹಾಗಾಗಿ ಮಾತಾಡೋಕೆ ಹಾಗಾಗಿ ಮಾತಾಡೋಕೆ
ಓ ನೈಸ್. ಇದೇ ಇದು ನನಗೆ ತುಂಬಾ ಖುಷಿ. ನೀವು ನೋಡಿ, ನಾಳೆ ಒಂದು ದೊಡ್ಡ ವೇದಿಕೆಯಲ್ಲಿ ಇರ್ತೀರಿ, ಆದ್ರೆ ಫಸ್ಟ್ ನಿಮ್ಮನ್ನು ಇಂಟರ್ವ್ಯೂ ಮಾಡಿರೋದು ನಾನೇ ವಿಜಯ್ ವಿಖ್ಯಾತ್ ಅಂತ ಹೇಳೋ ಒಂದು ಖುಷಿ ನಮಗೂ ಇದೆ.
ಫಸ್ಟ್ ಇಂಟರ್ವ್ಯೂ, ಅದೇ ಫಸ್ಟ್ ಇಂಟರ್ವ್ಯೂ.
ಖಂಡಿತ ನೀವು ಹೋಗ್ತೀರಿ ಸರ್, ಖಂಡಿತ ನಿಮಗೆ ಒಳ್ಳೆ ವೇದಿಕೆ ಇದೆ, ಒಳ್ಳೆ ಫ್ಯೂಚರ್ ಇದೆ. ನಿಮ್ಮ ಹಾಡುಗಳನ್ನ ಕೇಳಿದ್ರೆ ಕೇಳ್ತಾನೆ ಇರ್ಬೇಕು ಅನ್ಸುತ್ತೆ.
ಹಾಗೆ ನಾನು ಅವ್ರ ಅವ್ರ ಹತ್ರ ಹೇಳಿದೆ ಫಸ್ಟ್ ಒಂದ್ಸಲ, ನನಗೆ ಫಸ್ಟ್ ಟೈಮ್ ಇಂಟರ್ವ್ಯೂ ಕೊಡ್ತಿರೋದು ಭಯ ಆಗ್ತಿದೆ, ಯಾಕಂದ್ರೆ ಹೇಗೆ ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ಅಂತ.
ಹಾ ಅಲ್ವಾ? ಈಗ ಭಯ ಆಯ್ತಾ ನಿಮ್ಗೆ ಇವತ್ತು?
ಅಲ್ಲ, ಜಸ್ಟ್ ಭಯ ಇದ್ದೇ ಇರುತ್ತೆ.
ಇಲ್ಲ, ಒಂದು ಫ್ರೆಂಡ್ಗಳ ತರ ಮಾತಾಡ್ತಿದ್ವಿ ಅಲ್ಲ?
ಆ
ಓಕೆ, ನೈಸ್. ನಿಮಗೆ ಸ್ನೇಹಿತರು ಅಂತ ಇದಾರಾ ಅಥವಾ ನಿಮಗೆ ನೀವೇ ಸ್ನೇಹಿತ, ಹಾಡೇ ಸ್ನೇಹಿತನಾ?
ಸ್ನೇಹಿತರ ಅಲ್ಲ, ಸ್ನೇಹಿತರಿದ್ದಾರೆ, ಒಳ್ಳೆ ಫ್ರೆಂಡ್ಸ್ ಅಂತ ಇದೆ. ಏನಿದೆ ಅಂತ ಗೊತ್ತಿಲ್ಲ, ಒಳ್ಳೆ ಫ್ರೆಂಡ್ಸ್ ಅಂತ, ಫ್ರೆಂಡ್ ಸರ್ಕಲ್ ಅಂತೂ ಇದೆ.
ಓಕೆ,
ಎನಿ ಟೈಮ್ ಏನು ಇವತ್ತು ಒಂದು ಫ್ರೆಂಡ್ ಬರುವನಾಗಿದ್ದ, ಆದರೆ ಏನಾಯ್ತಂದರೆ ಅವರಿಗೆ ಸಣ್ಣ ಪ್ರಾಬ್ಲಮ್ ಇರೋದ್ರಿಂದ ಇವತ್ತು ಬೆಳಿಗ್ಗೆ ನೈಟ್ ಕಾಲ್ ಮಾಡಿ ಮಗ ಹೋಗಿ ಬಾ ಅಂತ ಹೇಳಿದೆ.
ಹಾಂ ಹಾಂ ಓಕೆ ಓಕೆ ಓಕೆ
ಸರಿಗಮಪ ಒಂದು ವಾರ ಒಬ್ಬರು ಫ್ರೆಂಡ್ ಅವರೇ ಇದ್ದರು, ಕೆಲಸ ಗಿಲ್ಸ ಎಲ್ಲ ಬಿಟ್ಟು.
ಇದ್ರಲ್ವಾ? ಹಾಂ ಹಾಂ ಹಾಂ
ಹಾಗೆ ಬ್ಯಾಂಕ್ ಪೋಸ್ಟ್ ಬ್ಯಾಂಕ್ ಪೋಸ್ಟ್ ಪಾಪ ನನ್ನ ಸಂತಿಗೆ ಬಂದ್ಕೊಂಡು ಬ್ಯಾಂಕ್ ಕೆಲಸದಿಂದಲೇ ತೆಗೆದು ಹಾಕಿದ್ದಾರೆ ಒಬ್ಬನ.
ಹೌದಾ ಪಾಪ? ಓಕೆ ಓಕೆ ಹಾಂ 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 ಓಕೆ
ಅಷ್ಟು ಒಳ್ಳೆ ಫ್ರೆಂಡ್ಸ್ ಇದ್ದಾರೆ. ಈಗ ಬೇರೆ ಬ್ಯಾಂಕ್ ಹೋಗಿದ್ದಾರೆ, ಅಷ್ಟು ಒಳ್ಳೆ ಫ್ರೆಂಡ್ಸ್ ಇದ್ದಾರೆ. ಹಾಗೆ ಎನಿ ಟೈಮ್ ಯಾವುದೇ ಒಂದು ಟೈಮಲ್ಲೂ ಇಂಥ ಒಂದು ಕಷ್ಟ ಇದೆ ಅಂದ್ರೆ ಬಂದು ಮುಟ್ತಾರೆ.
ನೋಡ್ತಾರಲ್ವಾ?
ಬಂದು
ಇನ್ನೊಂದು ಹಾಡನ್ನ ಹಾಡೋದಿದ್ರೆ ಯಾವ ಹಾಡು ಹಾಡ್ತೀರಾ ನಮಗೋಸ್ಕರ ಅಂತ?
ನನ್ನ
ಎಸ್,
ನನ್ನವಳೆ ನನ್ನವಳೆ ಪ್ರೀತಿಸುವಂದವಳೆ, ಕೈ ತೊಳೆದು ಮುಟ್ಟುವಂತ ಸುಂದರಿ ನನ್ನವಳೆ, ಬೇರೇನು ಬೇಕಿಲ್ಲ ನೀನೇ ವರ, ನೀನಂದ್ರೆ ಸಡಗರ, ದೂರದಲ್ಲೇ ನಿಂತು ಪ್ರೀತಿಸುವ ಮಾತಲ್ಲೇ ಏಳು ಸ್ವರ, ಆನಂದದ ಆಲಾಪನ ಸನಿಹ ರೋಮಾಂಚನ.
ಸೂಪರ್. ಎಸ್, ನೀವು ಕ್ರಿಕೆಟ್ ಆಡ್ತೀರಿ, ವಾಲಿಬಾಲ್ ಆಡ್ತೀರಿ ಎಲ್ಲ ಹೇಳಿದ್ರಿ.
ಹಾಂ ವಾಲಿಬಾಲ್ ಹಾಂ
ಸೊ ನೀವು ಬೌಲರಾ, ಬ್ಯಾಟ್ಸ್ಮ್ಯಾನಾ, ಏನು?
ಬ್ಯಾಟ್ಸ್ಮನ್. ವಾಲಿಬಾಲಲ್ಲಿ ಒಟ್ಟು ಆಡ್ತೀನಿ, ಟಚ್ಚು ಲಿಫ್ಟು ನಾನು ಕ ಕ್ಲಿಯರ್.
ಓಕೆ, ಕಷ್ಟ ಆಗಲ್ಲ ಅಲ್ವಾ? ಕ್ಲಿಯರ್ ಇದೆಲ್ಲ ಆಗುತ್ತೆ. ಓಕೆ, ಹೌದಾ?
ಟೂರ್ನಮೆಂಟ್ಗೆಲ್ಲ ಹೋಗ್ತೀನಿ, ಹಾಂ ವಾಲಿಬಾಲ್ ಟೂರ್ನಮೆಂಟ್ಗೆಲ್ಲ ಹೋಗ್ತೀನಿ.
ಓ ಗ್ರೇಟ್. ನೋಡಿ, ನಾವೇ ಟೂರ್ನಮೆಂಟ್ಗೆ ಹೋಗುವಂತ ನಮ್ಗೆ ಆಗಲ್ಲ, ಬಟ್ ಟೂರ್ನಮೆಂಟ್ಗೆ ಹೋಗಿ ಆಟವನ್ನು ಆಡುವಂತ ಒಬ್ಬ ವಾಲಿಬಾಲ್ ಪ್ಲೇಯರ್. ಕ್ರಿಕೆಟ್ ಅಲ್ಲಿ ಬ್ಯಾಟಿಂಗ್.
ಹಾಂ ಹಾಂ ಕ್ರಿಕೆಟಲ್ಲಿ ಬ್ಯಾಟಿಂಗ್ ಮಾಡ್ತೀನಿ, ಯಾಕಂದರೆ ಬೌಲರ್ ಹಿಂಗೆ ಹಾಕೋಕ್ಕಾಗಲ್ಲ, ಬ್ಯಾಟಿಂಗ್ ಮಾಡ್ತೀನಿ.
ಓಕೆ, ಹಾ ಓಕೆ ಓಕೆ okay
ಈ ಕೌಂಟಿ ಅಂಡ್ರಮ್ ಆದರೂ ಬೌಲಿಂಗ್ ಹಾಕ್ತೀನಿ.
ಓಕೆ ಓಕೆ ಅದೆಲ್ಲ ಆಗ್ಲಿ. ಜಿ ಜಿ ಕನ್ನಡಕ್ಕೆಲ್ಲ ಹೋಗಿ ಬಂದ್ಮೇಲೆ ಅಥವಾ ಇನ್ನೊಂದು ದೊಡ್ಡ ವೇದಿಕೆಗೆ ಹೋಗಿ ಬಂದ್ಮೇಲೆ ಎಲ್ಲ ನಿಮ್ಮ ಕನಸುಗಳು ಫುಲ್ಫಿಲ್ ಆಗ್ಲಿ ಅಂತ ಕೇಳ್ಕೊಳ್ತೀನಿ.
ಓಕೆ,
ಸೊ ಹೇಗಾಯ್ತು ನಮ್ಮ ಜೊತೆ ಮಾತಾಡಿ?
ನಿಮ್ಮ ಜೊತೆ ಮಾತಾಡಿ ಖುಷಿ ಆಯ್ತು ಸರ್. ಯಾಕಂದರೆ ನಮ್ಮ ಜೊತೆ ಅಲ್ಲಿಂದ ಬಂದು ಇಲ್ಲಿ ಒಂದು ಟೈಮ್ ಕೊಟ್ಟು ಮಾತಾಡಿದ್ರಲ್ಲ, ಎಷ್ಟೇ ಬ್ಯುಸಿ ಇದ್ದರೂ ಕೂಡ.
ಓಕೆ, ನಿಮ್ ಕನಸು ಈಡೇರಿದ್ರೆ ನನ್ನ ಕನಸು ಈಡೇರಿದ ಅಷ್ಟೇ ಖುಷಿ ನನಗೆ. ಅದು ಈಡೇರ್ತದೆ ಕೂಡ, ಈಡೇರಬೇಕು ಕೂಡ. ಆ ಕಾರ್ಯಕ್ರಮವನ್ನ ಮುಗಿಸುವಂತ ಟೈಮ್.
ಹಾಂ thank you sir.
So ಅದಕ್ಕಿಂತ ಮೊದಲು ಕೊನೆಯದಾಗಿ ಒಂದು ಹಾಡನ್ನ ಹಾಡಿ ಮುಗಿಸೋದಿದ್ರೆ ಯಾವ ಹಾಡಿನ ಮೂಲಕ ಎಂಡ್ ಮಾಡೋಣ?
ಮರುಭೂಮಿ
ಎಸ್,
ಮರುಭೂಮಿ ನಡುವಲ್ಲಿ ತಂದ ಚಲುವೆ, ಕನಸುಗಳ ರಾಶಿಯನು ತಂದ ಚಲುವೆ, ಒಣವಂಟಿ ಜೀವದ ಕೂಗಿಗೆ ತಂಗಾಳಿ ತಂದವೋ ಚಲುವೆ, ನಿನಗೇನು ನಾನು ನೀಡಲೇ, ಜಗವೇ ನೀನು ಗೆಳತಿಯೇ, ನನ್ನ ಜೀವದ ಒಡತಿಯೇ.
ಉಸಿರೇ ನೀನು ಗೆಳತಿಯೇ, ನನ್ನನ್ನು ನಡೆಸೋ ಸಾಟಿಯೇ, ಜಗವೇ ನೀನು ಗೆಳತಿಯೇ.
ವಾಹ್, ಸೂಪರ್. ಒಬ್ಬೊಬ್ರು ಹಾಡುಗಾರರಿಗೆ ಒಂದೊಂದು ರೀತಿಯ ಹಾಡುಗಳು ಅಂತ ಇರುತ್ತೆ. ನೀವು ಜಾಸ್ತಿ ಎಮೋಷನಲ್ ಸಾಂಗ್ಸ್ಗಳನ್ನೇ.
ನಂದು ಆ್ಯಕ್ಚುಲಿ ಮೆಲೋಡಿ ಸಾಂಗ್ಸನ್ನು ಹೆಚ್ಚು ತಗೊತೀನಿ.
ಓಕೆ ಓಕೆ, ಮೆಲೋಡಿ ಸಾಂಗ್ಗಳೇ ನಿಮಗೆ ಶೂಟ್ ಆಗುತ್ತೆ. ಎಲ್ಲನೂ ಕೂಡ ಚೆನ್ನಾಗಿತ್ತು ಮಾತ್ರ. ಆ ಮೆಲೋಡಿ ಸಿಂಗರ್ ಆಗ್ತೀರಾ ನೀವು ಮುಂದೊಂದು ದಿನ ಅಲ್ವಾ?
ಮೆಲ ಆ್ಯಕ್ಚುಲಿ ಮೆಲೋಡಿ ಸಾಂಗ್ ಅಂದರೆ ನಾನು ತುಂಬಾ ಇಷ್ಟಪಡ್ತೀನಿ, ಯಾಕಂದರೆ ಡಿ ಜೆ ತುಂಬ ಇದಾಗ್ಬಿಡುತ್ತಲ್ಲ, ಆಗ ವಾಯ್ಸಿಗೆ ಮೆಲೋಡಿ
ಹೌದು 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 ಹೌದು. ಬಟ್ ನಿಮ್ಮ ಸಾಫ್ಟ್ ಆಗಿರುವಂಥ ವಾಯ್ಸ್ಗೆ ಅದು ಬಹಳ ಚೆನ್ನಾಗಿ ಆ, ಕೇಳುತ್ತೆ. ಸೊ ಗೋವಿಂದಣ್ಣ, ಒಳ್ಳೇದಾಗ್ಲಿ ನಿಮಗೆ.
ಆಯ್ತು
ಆ, ನೀವು ಒಂದು ದೊಡ್ಡ ವೇದಿಕೆಗೆ ಹೋದ್ಮೇಲೆ ಮತ್ತೆ ನಿಮಗೆ ಕಾಲ್ ಮಾಡ್ತೀನಿ, ಸಿಗ್ತೀರಲ್ಲ?
ಅದು ಸಿಗ್ತೀರಿ, ಯಾಕಂದರೆ ನಂಬರ್ ಇದೆಯಲ್ಲ ನಿಮ್ಮ ಹತ್ರ.
<laughs> ಓಕೆ, ಒಳ್ಳೇದಾಗ್ಲಿ. ನಮ್ಮ ಗೋವಿಂದಣ್ಣನಿಗೆ ಕಂಪ್ಲೀಟ್ ಆಗಿರುವಂಥ ಸಪೋರ್ಟ್ ಆಲ್ ಇಂಡಿಯಾ ಕೊಡಬೇಕು ಅಂತ ನಾನು ಕೇಳಿಕೊಳ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಸೊ ಮಳೆಗೂ ವರುಣ ದೇವನಿಗೂ ಕೂಡ thanks ಹೇಳ್ಬೇಕು, ಯಾಕಂದ್ರೆ ನಮ್ಮ ವಿಡಿಯೋ ಇಷ್ಟು ಚೆನ್ನಾಗಿ ಆ, ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
thanks ಹೇಳ್ಬೇಕು, ಯಾಕಂದರೆ
ಇವಾಗ ಸ್ಟಾರ್ಟ್ ಆಯ್ತು ನೋಡಿ, ಹನಿ ಬೀಳ್ತಾ ಇದೆ.
ಹನಿ ಬೀಳ್ತಾ ಇದೆ.
ಅಂದ್ರೆ ಇದೆಲ್ಲನೂ ಕೂಡ ಒಳ್ಳೆಯ ಲಕ್ಷಣ. ಇಷ್ಟೊತ್ತು ಮಳೆ ನಮಗೆ ಸಮಯ ಕೊಟ್ಟಿದೆ ಅಂತ ಹೇಳಿದ್ರೆ ಈ ಎಪಿಸೋಡ್ ರೀಚ್ ಆಗುತ್ತೆ. ಗೋವಿಂದ ಅವರು ಒಂದು ದೊಡ್ಡ ವೇದಿಕೆಯಲ್ಲಿ ಇರ್ತಾರೆ. ಮತ್ತೊಮ್ಮೆ ಅವರನ್ನು ಮೀಟ್ ಆಗ್ತೀನಿ. ನಿಮಗೆ ಒಳ್ಳೇದಾಗ್ಲಿ. ನನ್ನ ಜೊತೆ ಬಂದು ನಿಮ್ಮ ಸಮಯ ಕೊಟ್ಟು ಹಾಡನ್ನು ಹಾಡಿ ನಮ್ಮನ್ನು ಖುಷಿ ಪಡಿಸಿದ್ದಕ್ಕೆ thank you so much.
Thank you so much. ಹಾಗೆ ಸರ್, ನಾವು ಹೇಳೋದೊಂದು ಕೇಳ್ತಾರೆ, ಇವೆಂಟ್ಸಿಗೆ ಒಂದು ನೇಮ್ ಇಟ್ಕೊಟ್ಬಿಡಿ ಸರ್.
ಒಳ್ಳೇದಾಗ್ಲಿ ಸರ್. ಏ ಖಂಡಿತ, ಇವರೊಂದು ಇವೆಂಟ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನಾನು ಕೇಳೋದು ಕಮೆಂಟ್ ಅಲ್ಲಿ ಇವರ ಇವೆಂಟ್ಗೆ ಏನ್ ನೇಮ್ ಕೊಡೋಣ ಅಂತ ನಾನು ಕೂಡ ಕೊಡ್ತೀನಿ. ಸೊ ನೀವು ಕೂಡ ಇಷ್ಟ ಆದ್ರೆ ಅವರ ಇವೆಂಟ್ಗೆ ಒಂದು ನೇಮ್ ಅನ್ನ ಕೊಡಿ, ನೋಡೋಣ ಆ ನೇಮ್ ಏನಿರುತ್ತೆ, ಅದ್ರಲ್ಲಿ ಅವರಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಚೂಸ್ ಮಾಡ್ತಾರೆ. ಓಕೆನಾ?
ಹಾಂ, ಓಕೆ.
ಎಸ್, ಇದನ್ನು ಕೂಡ ಚಾನಲ್ ಹಾಕ್ತೀನಿ. Thank you so much.